ಹಾಯ್ ಹಲೋ ಗೈಸ್, ನಾವಿವತ್ತು ಬಂದ್ಬಿಟ್ಟು ಎಲೆಕ್ಟ್ರಿಕಲ್ ವರ್ಕು ಮೋಲ್ಡ್ ಪೈಪ್ ಲೈನ್ ಹಾಕಿದ್ದೀವಿ. ತೋರಿಸ್ತೀನಿ ಬನ್ನಿ ಹೇಗಿದೆ ಅಂತ. ಇದು first floor, ground first floor mould pipe ಇದು, ಪೈಪ್ ಲೈನ್ ಇದು. ಇಲ್ಲಿ ಟ್ರಿಪಲ್ ಬೆಡ್ರೂಮ್ ಇದೆ, ಚಿಕ್ಕದಾಗಿ ಹಾಲ್ ಇದೆ, ತೋರಿಸ್ತೀನಿ ಬನ್ನಿ. ಇದು ಬಂದ್ಬಿಟ್ಟು ಅಲ್ಲಿ ಅವಲಹಳ್ಳಿಯಲ್ಲಿ ಈ ನಾಲ್ಕು ಮನೆಗಳು ನಡೀತಾ ಇದ್ದಾವೆ. ನಂತರ ಅಲ್ಲಿ ಆ ಕಡೆ ಒಂದಿದೆ, ಇದು ಮೂರನೇದು, ಆ ಕಡೆಯಿಂದ ಮೂರನೇ ಮನೆ ಇದು. ತೋರಿಸ್ತೀನಿ ಬನ್ನಿ. ಇದು ಸ್ಟೇರ್ ಕೇಸ್ ಎಂಟ್ರೆನ್ಸ್ ಆದ ನಂತರ ಸ್ಟೇರ್ ಕೇಸ್ ಇದು. ಸ್ಟೇರ್ ಕೇಸು ಕಡೆ ಕಟ್ಔಟ್ ಇದೆ. ಹೀಗೆ ಬಂದ ತಕ್ಷಣ ಇದೆಲ್ಲ ಸ್ವಲ್ಪ ಪ್ಯಾಸೇಜ್ ಇದೆ, ಇದು ಸ್ವಲ್ಪ ಪ್ಲೇಸ್ ಇದೆ, ಹಾಲ್ ಥರ, ಇಲ್ಲಿ ಹಾಲ್ ಥರ ಪ್ಲೇಟ್ ಇದೆ. ಇಲ್ಲಿ ಲಿಫ್ಟ್ ಇದೆ, ಆ ಕಡೆ ಕಟ್ಔಟ್ ಇದೆ, ಅಲ್ಲೊಂದು ಕಡೆ ಕಟ್ಔಟು. ಇದೊಂದು ಬೆಡ್ರೂಮು, ಆ ಸೈಡ್ ಬಾತ್ರೂಮು, ಇಲ್ಲೊಂದು ಬೆಡ್ರೂಮು, ಇದೊಂದು ಚಿಕ್ಕದು ಬಾತ್ರೂಮು ಬೆಡ್ರೂಮ್ ಇದೆ, ಅಲ್ಲೊಂದು ದೊಡ್ಡದಿದೆ ಬೆಡ್ರೂಮು. ತೋರಿಸ್ತೀನಿ ಬನ್ನಿ. ಇಲ್ಲಿ ಬಂದ್ಬಿಟ್ಟು DV ಬಾಕ್ಸ್ಗಳು, ಇಲ್ಲಿಂದ ಆ ರೂಮ್ಗೆ ಒಂದು ಕನೆಕ್ಟ್ ಆಗಿದೆ ಜಂಕ್ಷನ್ ಬಾಕ್ಸ್ಗೆ. ನಂತರ ಇನ್ನೆರಡು ಅಲ್ಲಿ ಕೆಳಗಡೆ ಡಿ ಬಾಕ್ಸ್ ಇದೆ, ಅಲ್ಲಿ ರೈಸಿಂಗ್ ಇಕ್ಕಿದ್ದೀವಿ. ಅಲ್ಲಿ ವಾಲ್ ಬಂದಿಲ್ಲ, ಮೋಲ್ಡ್ ಇದೆ, ಅದಕ್ಕೆ ಆ ಥರ ಬೆಂಡ್ ಬಿಟ್ಕೊಂಡು ಇಲ್ಲಿ ಎರಡು ಬೆಂಡ್ ಹಾಕ್ಕೊಂಡು ಅಲ್ಲಿ ಕೆಳಗಡೆ ತುರ್ಕೊಂಡು ಇಲ್ಲಿ ಎರಡು ಬೆಂಡ್ ಬಿಟ್ಕೊಂಡು ಸೀದಾ ಡಿ ಬಾಕ್ಸ್ ಹತ್ರ ಬಂದಿದ್ವಿ. ಇನ್ನೊಂದು ಎಲ್ ಶೇಪ್ ಹಾಕೊಂಡು ಇದು ಜಂಕ್ಷನ್ ಬಾಕ್ಸ್ ಲಿಂಕ್ ಆಗುತ್ತೆ ಹಾಲ್, ಇದೆಲ್ಲ ಹಾಲ್ಗೆ. ನಂತರ ಏನೋ ಬಂದ್ಬಿಟ್ಟು ಸೀದಾ ಆ ಬೆಡ್ರೂಮ್ಗೆ ಹೋಗುತ್ತೆ ಲಿಂಕು. ಇನ್ನೊಂದು ಬಂದ್ಬಿಟ್ಟು ಸೀದಾ ಆ ಕಡೆ ಔಟ್ಸೈಡ್ ಲೈಟಿಗೆಲ್ಲ ಹೋಗುತ್ತೆ ಸರ್ಕ್ಯೂಟ್ ಇದು. ಅವ್ರಿಗೆ ಔಟ್ಸೈಡ್ ಲೈಟ್ಗೆ 2.5 square M wire ಹಾಕೊಂಡು ಔಟ್ಸೈಡ್ ಸುತ್ತಲೂ ಲೈಟ್ ಬಂದಿದೆ, ತೋರಿಸ್ತೀನಿ. ಏನೋ ಬಂದ್ಬಿಟ್ಟು ಸೀದಾ ಈ ಬೆಡ್ರೂಮ್ಗೆ ಹೋಗುತ್ತೆ, ಆ ಜಂಕ್ಷನ್ ಬಾಕ್ಸಲ್ಲಿ ಲಿಂಕ್ ಆಗುತ್ತೆ ಸೀದಾ. ತೋರಿಸ್ತೀನಿ ಬನ್ನಿ. ಈ ಬೆಡ್ರೂಮಲ್ಲಿ ಬಂದ್ಬಿಟ್ಟು ಇಲ್ಲಿ ಸ್ಟೇರ್ ಕೇಸ್ ಹತ್ರ ಡಿ ಬಾಕ್ಸ್ ಬರುತ್ತೆ. ಈ ಬೆಡ್ರೂಮ್ ಎಂಟ್ರೆನ್ಸ್ ಇಲ್ಲಿದೆ, ಈ ಬೆಡ್ರೂಮ್ ಎಂಟ್ರೆನ್ಸ್ ಇಲ್ಲಿದೆ. ಆ ವಾಲ್ ಬರುತ್ತೆ, ಇಲ್ಲಿ ಡೋರ್ ಬರುತ್ತೆ, ಇಲ್ಲಿ ಹಿಂಗೆ ಕರೆಕ್ಟಾಗಿ ಇಲ್ಲೊಂದು ಡೋರ್ ಬರುತ್ತೆ, ಮೇನ್ ಡೋರು. ಇಲ್ಲಿ ಸ್ವಲ್ಪ ಪ್ಯಾಸೇಜ್ ಇರುತ್ತೆ, ಇಲ್ಲಿ ಡೋರ್, ಇಲ್ಲೊಂದು ವಾಲ್ ಬರುತ್ತೆ, ಇಲ್ಲಿಂದ ಎಂಟ್ರೆನ್ಸ್ ಇಲ್ಲಿದೆ ಡೋರ್. ಇದು ಎಂಟ್ರೆನ್ಸ್ ಆದ ತಕ್ಷಣ ಇಲ್ಲಿ ಸುತ್ತಲೂ ಎರಡು ಫ್ಯಾನ್ ಬಾಕ್ಸ್ ಇಕ್ಕಿದ್ದೀವಿ. ಸುತ್ತಲೂ ಒಂದು 6 ಜಂಕ್ಷನ್ ಬಾಕ್ಸ್ ಇಕ್ಕಿದ್ದೀವಿ. ಆ ಲೈನಿಗೆ 3, ಈ ಲೈನಿಗೆ 3 ಜಂಕ್ಷನ್ ಬಾಕ್ಸ್ ಇಕ್ಕಿದ್ದೀವಿ. ಫ್ಯಾನ್ ಬಾಕ್ಸಿಂದ ಡೈರೆಕ್ಟಾಗಿ ಈ ಕಡೆ ಒಂದು ಡ್ರಾಪ್ ಬಿಟ್ಟಿದ್ವಿ, ಅಲ್ಲೇ TV ಬರುತ್ತೆ. ನಂತರ ಆ ಕಡೆಯಿಂದ ಆ ಜಂಕ್ಷನ್ ಬಾಕ್ಸ್ ಲಿಂಕ್ ಆ ಕಡೆ ಒಂದು ಡ್ರಾಪ್ ಕೊಟ್ಟಿದ್ದೀವಿ. ಆಮೇಲೆ ಆ ಜಂಕ್ಷನ್ ಬಾಕ್ಸಿಂದ ಆ ಕಡೆ ಡ್ರಾಪ್ ಕೊಟ್ಟಿದ್ದೀವಿ. ಈ ಎರಡು ಫ್ಯಾನ್ ಬಾಕ್ಸ್ ಲಿಂಕ ಈ ಕಡೆ ಒಂದು ಡ್ರಾಪ್ ಕೊಟ್ಟಿದ್ದೀವಿ. ತೋರಿಸ್ತೀನಿ ಬನ್ನಿ. ಇಲ್ಲ ನೋಡಿ, ಈಗ ಸೀದಾ ಡ್ರಾಪ್, ಈ ಸೈಡ್ ಡ್ರಾಪು. ಇಲ್ಲಿ TV ಎಲ್ಲ, ಇವೆಲ್ಲ ರೈಸಿಂಗು ಟಿವಿವು ಇಲ್ಲೇ ಬರುತ್ತೆ. ಒಂದು ಟಿವಿದು ಇಲ್ಲಿ ಬರ್ದಿವಲ್ಲ TV ಅಂತ. ಅಲ್ಲಿ ಕೆಳಗಡೆ TV ಎರಡಿದ್ವು, ಅಲ್ಲಿ ವಾಲ್ ಬರಲ್ಲ, ಅದಕ್ಕೋಸ್ಕರ ಅಲ್ಲಿ ಇಲ್ಲಿ ರೈಸಿಂಗ್ ಕೊಟ್ಟರೆ ಅಂತ ಕೆಳಗಡೆ ಆ ಬೆಡ್ರೂಮ್ ರೈಸಿಂಗ್ ಇಕ್ಕಿದ್ವಿ. ಅಲ್ಲಿ ತೊಗೊಂಬಂದು ಇಲ್ಲಿ ಬೆಂಡ್ ರೈಸಿಂಗ್ ಬಿಟ್ಟಿದ್ವಿ. 4 ರೈಸಿಂಗ್ ಕೊಟ್ಟಿದ್ವಿ ಟಿವಿವು. ಟೋಟಲ್ 8 ಇದ್ದಾವೆ.
ಆಮೇಲೆ ಈ ಬಾತ್ರೂಮ್ ಬಂದ್ಬಿಟ್ಟು ಇಲ್ಲಿ ಎಂಟ್ರೆನ್ಸು. ಎಂಟ್ರೆನ್ಸಲ್ಲಿ ಇಲ್ಲೊಂದು ಜಂಕ್ಷನ್ ಬಾಕ್ಸಿಂದ ಫ್ಯಾನ್ ಬಾಕ್ಸ್, ಒಂದು ಡ್ರೆಸ್ಸಿಂಗ್ ಏರಿಯಾ ಬರುತ್ತೆ. ಆ ಕಡೆ ಈ ಕಡೆ ಲೈಟ್ ಪಾಯಿಂಟು. ಅಲ್ಲಿಂದ ಇಲ್ಲಿ ಒಂದು ತಂದುಬಿಟ್ಟು ಹಾಕಿದ್ವಿ ಸ್ವಿಚ್ ಕಂಟ್ರೋಲ್ಗೆ, ಲೈಟಿಂಗಿಗೆ. ನಂತರ ಅಲ್ಲಿ ಎಂಟ್ರೆನ್ಸು, ಇದು ಡ್ರೆಸ್ಸಿಂಗ್ ಏರಿಯಾ. ಇಲ್ಲಿ ಒಂದು ವಾಲ್ ಬರುತ್ತೆ. ಬೆಂಡ್ ಬಿಟ್ಕೊಂಡಿದ್ದು ವಾಲಲ್ಲಿ ಕಟ್ ಮಾಡ್ಕೊಂಡ್ರೆ ಅಂತ ಅಂದ್ಕಿಸಿ ಬಿಟ್ಕೊಂಡಿದ್ದೀವಿ. ಆ ಲೈಟ್ ಸ್ವಿಚ್ ಕಂಟ್ರೋಲು ಮತ್ತು ಗೀಸರ್, ಎಕ್ಸಾಸ್ಟ್ ಫ್ಯಾನ್ಗೆ. ಈ ಬಾತ್ರೂಮ್, ಈ ಬೆಡ್ರೂಮ್ ಬಾತ್ರೂಮ್ದಾಯಿತು. ನಂತರ ಇದು ಮೂರು ಬಂದ್ಬಿಟ್ಟು ಹೀಟ್ ಪಂಪಿಗೆ, ಮೇಲೆ ಹೀಟ್ ಪಂಪಿಗೆ. ಅಲ್ಲೇ DB ಎಲ್ಲ ಅಲ್ಲೇ ಇದೆಲ್ಲ ಗ್ರೂಪ್ ವಾಲಲ್ಲೇ ಕಟ್ ಮಾಡ್ಕೊಂಡು ಬಂದ್ರೆ ಅಂತ ಬಿಟ್ಟಿದ್ದೀವಿ. Raising heat pump, pressure pump ಮೇಲೆ ಸ್ಟೇರ್ಕೇಸ್ ರೂಮಲ್ಲಿ, ಟ್ಯಾಂಕ್ ರೂಮಲ್ಲಿ ಬರುತ್ತಲ್ಲ, ಅದಕ್ಕೋಸ್ಕರ ಬಿಟ್ಟಿದ್ದೀವಿ. ಈ ಬೆಡ್ರೂಮ್ ಬಂದ್ಬಿಟ್ಟು ಇಲ್ಲಿದೆ ಎಂಟ್ರೆನ್ಸು. ಇಲ್ಲಿ ಎಂಟ್ರೆನ್ಸ್ ಇದೆ. ನಾಲ್ಕು ಜಂಕ್ಷನ್ ಬಾಕ್ಸ್ ಇದ್ದಾವೆ, ಸುತ್ತಲೂ ಒಂದು ಫ್ಯಾನ್ ಬಾಕ್ಸು. ಟಿವಿದು ಇಲ್ಲೇ ಬರುತ್ತೆ ಇದ್ರದ್ದು. ಸೀದಾ ಅಲ್ಲಿ ಹೋಗಿದೆ ನೋಡಿ, ಟಿವಿದು ರೈಸಿಂಗ್ ಇದಾವಲ್ಲ, ಅಲ್ಲಿಂದ ಸೀದಾ ಈ ಬೆಡ್ರೂಮ್ ಟಿವಿ ಇಲ್ಲಿ ಬರುತ್ತೆ. ಫ್ಯಾನ್ ಬಾಕ್ಸಿಂದ ಆ ಸೈಡ್ ಒಂದು ಡ್ರಾಪ್ ಆಗಿದೆ, ಈ ಸೈಡ್ ಡ್ರಾಪು. ಇನ್ನೊಂದು ಔಟ್ ಸೈಡ್ದು ಬಾಲ್ಕನಿ ಇದೆ, ಅಲ್ಲಿಗೆ ಲಿಂಕ್ ಕೊಟ್ಟಿದ್ದೀವಿ. ಅಲ್ಲಿಂದ ಆ ಕಡೆ ಈ ಕಡೆ ಬಾಲ್ಕನಿ ಲೈಟ್ ಬರ್ತವೆ, ಆ ಕಡೆ ಈ ಕಡೆ ಡ್ರಾಪ್ ಇಟ್ಕೊಂಡಿದ್ದೀವಿ. ಈ ಫ್ಯಾನ್ ಬಾಕ್ಸಿಂದ ಕಾಟ್ ಬರುತ್ತೆ ಇಲ್ಲಿ. ಆ ಟಿವಿಯಲ್ಲಿ ಆಪೋಸಿಟ್ ತಲೆ ಈ ಕಡೆ ಬರುತ್ತೆ. ಈ ಸೈಡ್ ಆ ಸೈಡ್ ಎರಡು ಕಡೆ ಡ್ರಾಪ್ ಇಟ್ಕೊಂಡಿದ್ದೀವಿ, ಮೂರು ಡ್ರಾಪು. ಡ್ರಾಪ್ಗಳು ಯಾವ ಕಡೆ ಮಿಸ್ಕೊಬಿಡೋದು ಅಂತ ಗ್ಯಾಪ್ ಇದೆ ಜಾಸ್ತಿ, ಹಿಂದ್ಗಡೆ ಹೋಗುತ್ತೆ, ನಾವು ಅಲ್ಲಿ ಹೊಡೆದ್ರಿಕ್ಕಲ್ಲ ವಾಲು, ಅದಕ್ಕೋಸ್ಕರ ಇದನ್ನ ಈ ಕಡೆ ಈ ಥರ ಕಟ್ಟಿದ್ದೀವಿ. ಇಲ್ಲಿ ಈ ಬೆಡ್ರೂಮ್ದು ಬಾಲ್ಕನಿ ಹೇಳಿಲ್ಲ. ಈ ಬೆಡ್ರೂಮ್ ಬಾಲ್ಕನಿ ಇಲ್ಲೇ ಇದೆ. ಎಂಟ್ರೆನ್ಸ್ ಡ್ರಾಪ್ ಕೊಟ್ಟಿದ್ದೀವಲ್ಲ, ಇವೆರಡು ಲೈಟ್ ಪಾಯಿಂಟ್ ಸ್ವಿಚ್ ಕಂಟ್ರೋಲ್ ಇಲ್ಲೇ ಕೊಟ್ಟಿದ್ವಿ. ಇದು ಈ ಬೆಡ್ರೂಮ್ ಬಾಲ್ಕನಿ ಇದು ಈ ಬೆಡ್ರೂಮ್ದು. ನಂತರ ಔಟ್ಸೈಡ್ ಲೈಟ್ಗಳು ಕೇಳಿದ್ರು, ಒಂದು 30 ಲೈಟ್ ಜಂಕ್ಷನ್ ಬಾಕ್ಸ್ ಸಿಕ್ಕಿದ್ರು, 30 ಲೈಟ್ ಪಾಯಿಂಟ್ ಕೇಳಿದರು. ಈ ಸೈಡ್ ಒಂದು ಏಳು, ಆ ಕಡೆ ಒಂದು, ಅಲ್ಲಿಂದೆಲ್ಲ ಆ ಸೈಡ್ ಸುತ್ತಲೂ ಆ ಮೂರು ಕಾರ್ನರಿಂದ ಹಿಂದ್ಗಡೆ ಬಿಟ್ಟು ಆ ಕಾರ್ನರಿಂದ ಸೀದಾ ಹಿಂಗೆ ಬಂದಿದ್ದಾವೆ. ತೋರಿಸ್ತೀನಿ ಬನ್ನಿ. ಇಲ್ಲಿ ಬೆಂಡ್ ಹಾಕ್ಕೊಂಡು ಸೀದಾ ಬಂದು ಇಲ್ಲಿ ಬೆಂಡ್ ಹಾಕ್ಕೊಂಡು ಅಲ್ಲಾಗಿ ಇಲ್ಲೊಂದು ಎರಡು ಇದ್ದಾವೆ. ಆಮೇಲೆ ಈ ಕಾರ್ನರ್ ಒಂದು ಇಲ್ಲಿದೆ. ಇಲ್ಲಿ ಬೆಂಡ್ ಹಾಕೊಂಡು ಸೀದಾ ಇಲ್ಲೊಂದು ಇದೆ. ಇಲ್ಲಿ ಲಿಂಕ್ ಕೊಟ್ಟಿದ್ದೀವಿ. ಸೀದಾ ಒಂದು MCB ಕೊಟ್ಟಿರೋದಂತ ಎರಡು ಬೆಂಡ್ ಹಾಕೊಂಡು ಸೀದಾ ಡಿ ಬಾಕ್ಸ್ ಹತ್ರ ಕಳಿಸಿದ್ದೀವಿ. ಇಲ್ಲಿ ಕಟೌಟ್ ಬರುತ್ತೆ. ಇಲ್ಲಿ ಆರು ಇಲ್ಲಿ ಬೆಂಡ್ ಹಾಕೊಂಡು ಸೀದಾ ಹಂಗೆ ಹೋಗಿ ಹೆಂಗೆ ಸೀದಾ ಅಲ್ಲಿ ಬಂದ್ಬಿಟ್ಟಿದೆ. ಇದು ಲಿಫ್ಟ್ ರೂಮು. ಕೆಳಗಡೆ ಕಟೌಟ್ ಬರುತ್ತೆ ಇಲ್ಲಿ ಅಂದ್ಕೊಳ್ಳಿ. ಆಮೇಲೆ ಸರ್ಕ್ಯೂಟ್ ಇಲ್ಲಿ ಡ್ರಾಪ್ ಆಗುತ್ತೆ ಸೀದಾ ಡಿ ಬಾಕ್ಸಿಂದ ಬಂದು.
ಇದೊಂದು ಬೆಡ್ರೂಮ್. ಈ ಬೆಡ್ರೂಮಲ್ಲಿ ಒಂದು ಫ್ಯಾನ್ ಬಾಕ್ಸು, ಸುತ್ತಲೂ ನಾಲ್ಕು ಜಂಕ್ಷನ್ ಬಾಕ್ಸ್ ಇಕ್ಕಿದ್ದೀವಿ. ಮೂಲೆ ಮೂಲೆಗೆ ಎರಡೆರಡು ಬಿಟ್ಟು ಎರಡೆರಡಿಗೊಂದು. ಆಮೇಲೆ ಫ್ಯಾನ್ ಬಾಕ್ಸಿಂದ ಈ ಸೈಡ್ ಒಂದು ಡ್ರಾಪ್ ಬಿಟ್ಟಿದ್ದೀವಿ, ಅಲ್ಲಿ ಸರ್ಕ್ಯೂಟ್ ಹತ್ರ ಒಂದು ಡ್ರಾಪ್ ಬಿಟ್ಟಿದ್ದೀವಿ, ಈ ಸೈಡ್ ಒಂದು ಡ್ರಾಪ್ ಬಿಟ್ಟಿದ್ದೀವಿ. ಎಲ್ಲ ಜಂಕ್ಷನ್ ಬಾಕ್ಸು ರಿಟರ್ನ್ ಹೊಡೆದು ಲಿಂಕ್ ಹೊಡೆದು ಇಲ್ಲೊಂದು ಡ್ರಾಪ್ ಕೊಟ್ಟಿದ್ದೀವಿ. ಇಲ್ಲಿ ಜಂಕ್ಷನ್ ಬಾಕ್ಸ್ಗಳಿಂದ ಸ್ವಿಚ್ ಕಂಟ್ರೋಲ್ಗಳಿಗೆ ಇಲ್ಲಿ ಡ್ರಾಪ್ ಕೊಟ್ಟಿದ್ದೀವಿ. ಫ್ಯಾನ್ ಬಾಕ್ಸಿಂದ ಇಲ್ಲೊಂದು ಬಾಲ್ಕನಿ ಬರುತ್ತೆ, ಅಲ್ಲೊಂದು ಡ್ರಾಪ್ ಕೊಟ್ಟು ಆ ಕಡೆ ಒಂದು ಡ್ರಾಪ್ ಕೊಟ್ಟಿದ್ದೀವಿ. ಅಲ್ಲಿ ಚಿಕ್ಕ ವಿಂಡೋ, ದೊಡ್ಡ ವಿಂಡೋ ಇದೆ ಆ ಸೈಡು. ಈ ಬೆಡ್ರೂಮಲ್ಲಿ ಟಿವಿ ಇಲ್ಲಿ ಬರುತ್ತೆ. ಟಿವಿ ಇಲ್ಲಿಂದ ಡ್ರಾಪ್ ಭೀಮದಲ್ಲೇ ಹೋಗ್ಬಿಟ್ಟಿದೆ. ಸೀದಾ ಭೀಮದಲ್ಲೇ ಹೋಗಿ ಅಲ್ಲೇ ಹೋಗಿ ಅಲ್ಲಿ ರೈಸಿಂಗ್ ಹತ್ರ ಇದಾವಲ್ಲ ಅಲ್ಲಿ ಡ್ರಾಪ್ ಆಗಿದೆ ಹೋಗಿ. ಆಮೇಲೆ ಎಂಟ್ರೆನ್ಸ್ ಇಲ್ಲಿ ಈ ಬೆಡ್ರೂಮ್ದು ಬಾತ್ರೂಮ್ ಎಂಟ್ರೆನ್ಸ್ ಇಲ್ಲಿ. ಡ್ರೆಸ್ಸಿಂಗ್ ಏರಿಯಾದಲ್ಲಿ ಒಂದು ಫ್ಯಾನ್ ಬಾಕ್ಸ್ ಹಾಕಿದ್ವಿ. ಆ ಸೈಡ್ ಈ ಸೈಡ್ ಒಂದು ಜಂಕ್ಷನ್ ಬಾಕ್ಸ್ ಹಾಕಿದ್ವಿ ಎಂಟ್ರೆನ್ಸ್ ಆದ ತಕ್ಷಣ. ಆಮೇಲೆ ಇಲ್ಲಿಂದ ಬಂದ್ಬಿಟ್ಟು ಇಲ್ಲಿ ಎಂಟ್ರೆನ್ಸ್, ಬಾತ್ರೂಮ್ ಎಂಟ್ರೆನ್ಸ್ ಇಲ್ಲಿಂದ ಇಲ್ಲಿಗಿದೆ. ಇಲ್ಲಿ ಒಂದು ವಾಲಲ್ಲಿ ಕೆಳಗಡೆ ಕಂಬಿ ಕೆಳಗಡೆ ತೋರಿಸಿದ್ದೀವಿ, ಗೋಡೆನ ಕಟ್ಟಿಲ್ಲ, ಅದಕ್ಕೋಸ್ಕರ ಅಲ್ಲಿ ನಾವು ಎಕ್ಸಾಸ್ಟ್ ಫ್ಯಾನು, ಗೀಸರು, ಲೈಟ್ ಪಾಯಿಂಟಿಗೆ ಸ್ವಿಚ್ ಕಂಟ್ರೋಲೆಲ್ಲ ಇಲ್ಲಿ ಕೊಡೋಕ್ಕೆ ಇಲ್ಲಿ ಕೊಟ್ಟಿದ್ವಿ. ಇದಕ್ಕೇನು ಗೀಸರ್ ಹಾಕಲ್ಲ, ನಾವು ಡ್ರಾಪ್ ಬಿಟ್ಟಿದ್ದೀವಿ ಅಷ್ಟೇ. ಹೀಟ್ ಪಂಪು ಬರುತ್ತೆ ಮೇಲೆ, ಬರೀ ಬಟನ್ ರಿಮೋಟ್ ಕಂಟ್ರೋಲ್ ಒತ್ತಿದ್ರೆ ನೀರು ಬಂದುಬಿಡುತ್ತೆ, ಬಿಸಿ ನೀರು. ಹೀಟ್ ಪಂಪ್ಗೆಲ್ಲ ಅಲ್ಲೇ ಬಿಟ್ಟಿದ್ವಲ್ಲ ರೇಸಿಂಗು, ಅದೇ ರೇಸಿಂಗ್ ಅವಕ್ಕೆಲ್ಲ ನಾವು ಎಕ್ಸ್ಟ್ರಾ ಬಿಟ್ಕೊಂಡಿದ್ದೀವಿ ಪಾಯಿಂಟ್ಗಳಿರಲಿ ಅಂತ. ಇದಕ್ಕೆಲ್ಲ ಸರ್ಕ್ಯೂಟು ಇಲ್ಲ ವಾಲಲ್ಲೇ ಬ್ಯಾಕ್ ಎಂಟ್ರ್ ಹೊಡ್ಕೊಂಡು ಕೇಸಿ ಕಂಡಕ್ಟ್ ಮಾಡೋದು. ಇಷ್ಟ ಆಯಿತು ನೋಡಿ guys, mould pipe line. Outside lighting ತೋರಿಸ್ತೀನಿ, ಈ ಕಡೆ ತೋರಿಸಿಲ್ಲ ಅಲ್ಲ. ಇಲ್ಲಿ ಇಲ್ಲೆರಡು, ಆ ನಂತರ ಬೆಂಡ್ ಹಾಕ್ಕೊಂಡು ಇಲ್ಲಿ ಆ ಕಾರ್ನ ಒಂದೆರಡು ಎರಡು ಬಿಟ್ಟು, ಈ ಕಾರ್ನ ಎರಡು ಬಿಟ್ಟು, ಇಲ್ಲೊಂದೆರಡು ಸೀಲಿಂಗ್ ಲೀಕ್ ಆಗಿದೆ.
कमर है उधर बीच में, बीच में लेते कमर है
उसमें
हाँ।
जल्दी मारना बा। ಇಲ್ಲ, ನಾವು ಏನು ಮಾಡೋದು. ಸರಿ, ಓಕೆ ಗೈಸ್, ಬಾಯ್.